ಆಯ್ತಪ್ಪ ಅಂತ ಕೇಳಿದ್ರೆ
ಯಾಕಾಯ್ತ್ರಿ ಅಪ್ಪ?
ಹಾಡಿದವನಿಗೆ ಹಾದಿ ಸಿಕ್ಕಿಲ್ಲ, ಓದಿದವನಿಗೆ ಓಣಿ ಸಿಕ್ಕಿಲ್ಲ, ಸುಮ್ಮ ಕುಳಿತಿರ್ತಕ್ಕಂಥ ಮಾನವನಿಗೆ ಸುಡುಗಾಡು ಸಹ ಸಿಕ್ಕಿಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಬಗಲಿನೇ ಬಚ್ಚೆ ಗಾಮೆ ಡುಂಡ್ರಿ ಅಂದಾಗಾಯ್ತು ವಿಷಯ.
ಯಾಕಾಯ್ತ್ರಿ ಅಪ್ಪ?
ನಾವು ಪ್ರಶ್ನೆ ಎದುರ ಕೇಳಪ್ಪ ಅಂತ ಕೇಳಿದ್ರೆ ಮುಂಚಿತವಾಗಿ ವರ್ಷನಾಗ ಒಮ್ಮ ಹುರ್ಜಂತಿ ಗ್ರಾಮಕ್ಕ ಶಿವ ಪಾರ್ವತಿ ಮುಂಡಾ ಸೂತ್ರಕ್ಕೆ ಬರ್ತಾರ.
ಹೌದು
ಆದ್ರ ನಂದಿ ಶಿಲಾದ ಮುನಿ ಮಗ ಅವನದಿಂದ ಅದು ನಂದಿ ಏನ್ ಇದಕ್ಕ ಮುಂಚಿತವಾಗಿ ಒಬ್ಬ ನಂದಿ ಆಗ್ಯಾನ, ಸ್ವತಃ ಮಾಳಿಂಗರಾಯನೇ ನಂದಿ ಆಗ್ಯಾನ ಅಂತ ಹೇಳಿದ್ರು.
ಹೌದು.
ಐದು ನಂಬಲ್ಲಿ ನಾಲ್ಕು ಕೇಳಿನ ಹದಿನೆಂಟರಾಗ ಅದು ತಂದು ತೋರಿಸ್ಬೇಕು, ಮುಂದೆ ನಿನ್ನ ಹಾಡಿಗೆ ಚಾಲು ಆಗ್ಬೇಕು. ಅಟ್ಟು ತರದಿಂದ ಬಂದ ಇಲ್ಲ ವಿಚಾರ ಮಾಡಂತ ಮಾತ್ರ ಹದಿನೆಂಟರಾಗ ಕೇಳಿದ್ರ ಶಿವ ಪಾರ್ವತಿ ವರ್ಷಿಗೊಮ್ಮೆ ಮುಂಡ ಸೂತ್ರಕ್ಕೆ ಬರ್ತಾರೆ.
ಹೌದು.
ಆದ ಶಿವನ ವಾರ ನಂದಿ ಅದ, ಇದು ಯಾವಾಗಲೂ ಶಿಲಾದ ಮುನಿ ಮಗ ನಂದಿ ಅದಾನ. ಇದಕ್ಕ ಮುಂಚಿತವಾಗಿ ನಂದಿ ಆದವ ಯಾರ ಅಂತ ಕೇಳಣ, ಮಾಳಿಂಗರಾಯ ಆಗ್ಯಾನ ಅಂತ ಹೇಳ್ಯಾನ ಅವ್ರು.
ಹೌದು.
ಏ ಮತ್ತವ್ರು ಬಂದು ನಡಬಾರ ಪೂಜಾರರ ಯಾರಂದ್ರು, ಏ ಅವ್ರು ಉತ್ತರ ಹೇಳ್ಯಾರ ತಂದ್ರು. ಹಂಗೆಲ್ಲ ಲೆಕ್ಕಿ ಕೊಡ್ಬೇಕು, ಕೊಟ್ಟು ಮುಂದೆ ಹೋಗುದು. ಪೈಲ ಒಂದೊಂದು ಪ್ರಶ್ನೆ ಬಿಡ್ಕೊತ ಹೋಗುದು. ಪೈಲ ನಾ ಕೇಳಿನಿಲ್ಲ, ಇದು ಬಿಡಿಸೋದು ಮುಂದೆ ಚಾಲು. ಅಟ್ಟು ತನ ಬಂದು ಅವ ಯಾವಾಗ ನಂದಿ ಆದ ಹದಿನೆಂಟರಾಗ ಕೇಳಿಲ್ಲ. ಬಂದ್ರೆ ಬರ್ತಾ ಹೇಳಿದ್ರು, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿನ. ದೈವಕ್ಕಾದ್ರೂ ಹೇಳಿಲ್ಲ, ಏ ಸುಳ್ಳ ಅಂತ ಹೇಳಿ ನಾ ಕೇಳೋದು ವಿಷಯ. ಇಂಥವನೇ ಹದಿನೆಂಟರಾಗ ನಂದಿ ಆಗ್ಯಾನ. ಇದಕ್ಕ ಮುಂಚಿತವಾಗಿ ಎಷ್ಟು ದಿವಸ ತಪಾಸಿರಿ ಆದ್ರೊಳಗ ಅವ ನಂದಿ ಆಗ್ಯಾನ. ಮತ್ತ ಶಿವನ ಮನಿ ಕುಳಿದೇವ್ರು ಯಾರಂತ ಕೇಳಿದ್ರು. ಅವ್ರು ಹೇಳಿದ್ರು ವಿಷ್ಣುತ್ತ ಆರು ಶಾಸ್ತ್ರ ಹದಿನೆಂಟು ಪುರಾಣದಾಗ ತೋರಿಸಲಾಕ ಬೇಕು. ವಿಷ್ಣುನೇ ಆಗಿಲ್ಲ ಅಂದ್ರೆ ನಾನು ನಿನ್ನ ಗುರು ಹತ್ತೀನು. ಮಾಳಿಂಗರಾಯನೇ ನಂದಿ ಆಗ್ಯಾನ ಅಂತ ಹೇಳಿ ತೋರಿಸ್ಬೇಕು, ನಾನು ನಿನ್ನ ಗುರು ಹತ್ತೀನು. ಯಾರು ಅವ್ರ ಹೆಸರು? ಗುರುನಾಥ್ ಅಣ್ಣವರ. ಇದೇ ನಾ ಬಂದು ಸಿಕ್ಕಿನತಿ ಕಡಿ ಶಿವಯಮ್ಮ ನನ್ನ ಕೈಯಾಗ ಸಿಕ್ಕರ ಅದನ್ನ ಮಾತಾಡಲ್ಲ. ಯಾಕ ಜ್ಞಾನ ದೃಷ್ಟಿಯಿಂದ ನಾ ಜಗಳ ವಿತಂಡವಾದ ನಾ ಮಾತಾಡವಲ್ಲ.
ಹೌದು ಹೌದು.
ನಿನಗೆ ಎಲ್ಲಿ ಕರೆದಾಗ ಅಲ್ಲಿ ಅಟ್ಟೆ ತೋರಿಸುವ.
ಆಗಿ ಬರಲ್ಲ.
ನೀ ಅಟ್ಟೆ ಅಲ್ಲ, ನೀ ಎಲ್ಲಿ ನಿನಗೆ ಎಷ್ಟು ಮಟ್ಟ ಮನೆ ಎಲ್ಲಾ ಕಡೆ ಶಿವನ ಮನಿ ಕುಲದೇವರು ಇಂಥವನೇ ಅದಲ್ಲ ಅಂತೇಳಿ ಹದಿನೆಂಟರ ತೋರಿಸ್ಕೊಟ್ಟೆ ನಾನು ನಿನ್ನ ಗುರು ಹೊತ್ತಿನ.
ಹೌದಾ? ಹೌದು
ಮತ್ತೆ ಇದೇ ಇದಕ್ಕ ಮುಂಚಿತವಾಗಿ ನಂದು ಇವನೇ ಆಗಿಲ್ಲ ಅಂತ ಹೇಳಿ ತೋರಿಸ್ಕೊಡ್ಬೇಕು ಹದಿನೆಂಟರಾಗ.
ಹೌದು ಹೌದು.
ವಿತಂಡವಾದ ನಂದಿಲ್ಲ, ನಿನ್ನ ಗುರು ಹೊತ್ತಿನ.
ಬಾಯಲ್ಲಿ ಹೇಳಿರಿ ನೀವು ಹಿಂಗದ ಹಿಂಗದ. ಏನ್ರಿ ಇದು
ಹೌದು.
ವಿಷಯ? ಅಂತವ ಯಾನ ಅನ್ನೋದು ಪೈಲ ಅರ್ಥ ಮಾಡ್ಕೋಬೇಕು. ಇನ್ನೊಂದು ಏನು ಕೇಳಿದ, ಯಾವ ನಮ್ಮಲ್ಲಿ ಹೊನ್ನ ಬೇವರಿಗೆ ಗ್ರಾಮದಾಗ ಧರ್ಮ ಕಟ್ಟ್ಯದ, ಅಲ್ಲಿ ನಾಲ್ಕು ಮಂದಿ ಧರ್ಮರದರ.
ಹೌದು.
ಆದ್ರ ಅಲ್ಲಿ ಕಟ್ಟಿ ಕಟ್ಟ್ಯಾರ, ಆದ್ರ ಧರ್ಮ ಆಗಬೇಕಾದ್ರೆ ಲಕ್ಷಣಗಳು ಎಷ್ಟು ಅಂತ ಕೇಳಿದ್ರೆ ಯಾವ್ಯಾವು?
ಹೌದು.
ಅವು ಅಲ್ಲೇ ಬಿಟ್ಟರೆ ಲಕ್ಷಣಗಳು ಎಷ್ಟು ಯಾವ್ಯಾವು ಹಂಗಡದವ? ಮೂವತ್ತು ಲಕ್ಷಣಗಳದವ. ಅದ್ರಾಗ ನೀ ಹತ್ತು ಹೇಳು. ಧರ್ಮ ಆಗಬೇಕಾದ್ರೆ ಲಕ್ಷಣಗಳದಾವ, ಮೂವತ್ತು ಲಕ್ಷಣಗಳದಾವ.
ಹೌದು.
ಅವು ಯಾವ್ಯಾವು ಹದಿನೆಂಟರಾಗ ತೋರಿಸು. ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ ಸಣ್ಣ ಎದ್ದು ಹೇಳ್ತಾ ಅಟ್ಟುತ್ತಾನೆ ಹೇಳಲ್ಲ. ನೀ ಕೈ ಎತ್ತಿ ಹೇಳ್ಬೇಕು, ನನಗೆ ಆಗಲ್ಲ ಹೇಳ್ಬೇಕು, ದೈದ ಮುಂದೆ ನಾ ಬುಕ್ಕ ತಂದು ಹೇಳ್ಬೇಕು. ಕಮಿಟಿ ಅವ್ರ ಕೈಯಾಗ ಕೊಡ್ತಾರ ಬುಕ್ಕ, ಕೈ ಎತ್ತಿ ಹೇಳ್ತಾರ ಕಮಿಟಿ ಅವ್ರ ಕೈಯಾಗ. ಖರೆ ಮತ್ತವ್ರು ಯಾರು ಬಂದು ಹೇಳಿದ್ರಲ್ಲ, ಕಮಿಟಿ ಅವ್ರ ಕೈಯಾಗ ಕೊಟ್ಟು ಬಿಡ್ತಾ ಬುಕ್ಕ. ಇಂಥದೇ ಶಿವನ ಮನೆ ಕುಳಿದಲ್ಲ, ಇದು ಇಂಥದೇ ಧರ್ಮಕ್ಕೆ ನಿಮಗೆ ಇಟ್ಟು ಲಕ್ಷಣಗಳದಾವ, ನಿಮ್ಗೆ ಓದಲಿಕ್ಕೆ ನಿಮ್ಗೆ ಕೈಯಾಗ ಕೊಡ್ತಾ ಕೈ ಎತ್ತಿ ಹೇಳ್ತೀರ ಸಭದಾಗ. ಖರೆ ಬರಲ್ಲ ಅಂತ ಹೇಳಿದ್ರೊಳಗೆ ನಾ ತೋರ್ಸೋ ಮಾಡ್ತಾರ ತೋರ್ಸಲ್ಲ.
ಹೌದು.
ಹಿಂಗ ವಿಷಯಗಳವ.
ಹೌದು.
ಇನ್ನು ಮತ್ತೆ ಅಂದ್ರೆ ಇದ್ರ ಮುಂದಿನ ಕೇಳಿ ಅವ್ರು ಯಾರು ಹೋಗೋರಲ್ಲ. ಇನ್ನೊಂದು ವಿಷಯ ಇಲ್ಲಿ ಕೇಳ್ರಿ, ಅವ್ರು ಹೇಳುದು ತಿಳಿದಂಗಾಗ್ಯದ, ದೊಡ್ಡ ಬಿಟ್ಟು ಕೊಟ್ಟ ವಿಷಯ. ಇನ್ನೊಂದೆರಡು ವಿಷಯ ಮಾತಾಡಿದ್ರೆ ಮಾತಾಡ್ತಾರೆ, ಮಾತಾಡ ಬೇಡ್ರಿ. ಇದು ಹ್ಯಾಂಗಪ್ಪ ಅಂತ ಕೇಳಿದ್ರ ಅದು ರಾಮನ ಬದಲಾಗಿಟ್ರು ನಮಗ. ಪೂಜೆ ಹೇಳಿದ್ರು, ಶಿವ ಎನ್ನುವ ಯೋಗಗಳವ ಅನಂತ ವಿಸ್ತಾರ ತಾಮಸ ತಾನಜ ತಣಜ ಭಿನ್ನಜ ಅಲಂ ಕುರ್ತಾ ಕುರ್ತಾ ತೀರ್ಥ ಧಾಪಾರ್ ಕಲಿ ಕಲಿಯುವುದ ಅವಶ್ಯಟ್ಟು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ ಸೀತಾದೇವಿ ಅನಂತ ಯೋಗದಾಗಿದ್ದಿಲ್ಲ. ಆಕೆ ಹೆಸರು ಯಾರಿತ್ತು?
ಏನಿತ್ತು?
ಆಕಿ ಬಿಟ್ಟು ಯಾರಂದ್ರು ಸೊಟ್ಟ ರಾಮ ಅಂತ ಹುಚ್ಚ. ಸೀತಾ ಕೆಟ್ಟಿಲ್ಲ, ರಾವಣನು ಮುಟ್ಟಿಲ್ಲ. ಪುರಾಣವೇ ಓದೇ ಇಲ್ಲ ನೀ.
ಬರ್ಲ.
ಅವನ ಹೆಸರು ಯಾವ್ದು ಕೇಳೋಣ, ಅದನ್ನು ಹೇಳ್ತಾನ. ನಂದು ಒಂದೇ ತುಸುನೇ ಒಂದೇ ಪ್ರಶ್ನೆ ಖುಲ್ಲಾ ಮಾಡು, ನಿನ್ನ ಪುರಾಣ ನಾ ತೋರಿಸ್ಬೇಕು.
ಯಾ-
ಇಂಥವನೇ ಆ ಹೆಸರು ಹೆಸರು ಇದೆ ಅಂತ ಹೇಳಿ ನಾ ತೋರಿಸ್ತಾ ಹದಿನೆಂಟರದಾಗ.
ಹೌದು ಹೌದು.
ಹಿಂಗ ವಿಷಯ ಅವು. ಇನ್ನ ಇನ್ನೊಂದು ಕೇಳಿದ್ರೆ ಬಹಳ ಇಲ್ಲ, ಇದೊಂದು ವಿಷಯ ಕೂಡ ಆಗ್ಬೇಕು ಇಲ್ಲಿ. ಯಾಕಂದ್ರೆ ಇಲ್ಲಿ ಬಹಳ ಕಲಾವಂತರ, ಇಲ್ಲೊಂದು ವಿಷಯ ಗಣ ಪಂಡಿತರ ಹ್ಯಾಂಗಪ್ಪ ಅಂತ ಕೇಳಿದ್ರೆ, ಈಗ ಶಿವನ ಬದಲಾಗಿ ಚರ್ಚೆ ಆಯ್ತು, ಇನ್ನು ಪಾರ್ವತಿ ಬದಲಾಗಿ ಒಂದ್ ಸ್ವಲ್ಪ ಚರ್ಚೆ ಮಾಡ್ಬೇಕಾಗ್ಯದ ರಾಜು ಪೂಜಾರಿ. ಹ್ಯಾಂಗಪ್ಪ ಅಂದ್ರೆ ಪಾರ್ವತಿ ಈಗ ಸದ್ಯ ಗಣಪತಿ ಅದಾನ, ಷಣ್ಮುಖ ಅದಾನ. ಇವೆಲ್ಲ ಮಣ್ಣಬೋರದಿಂದ ಹುಟ್ಟಿದವರು, ತಯಾರು ಮಾಡಿದಳು, ಗೊಂಬೆ ಮಾಡಿದಳು. ಆದ್ರೆ ಸ್ವತಃ ಪಾರ್ವತಿನೇ ಗರ್ಭ ಧರಿಸಿ ಎರಡು ಮಕ್ಕಳನ್ನ ಹಡೆದಾಳ.
ಹೌದಾ?
ಅವ್ರ ಹೆಸರು ಯಾರು? ಯಾವಾಗ ಪರ್ವತದಾಗ ಕೂತ್ ಹಡದಳು, ಆದ್ರ ಆಕಿ ಬಣ್ಣ ಹಾಳಾಗಿ ಏನಂತ ಎಂತದಾಗಿತ್ತು ಕಲರ. ಹಡಿಬೇಕಾದ್ರ ಕಾರಣ ಏನು? ಗರ್ಭ ಧರಿಸಿ ಹಡಿಬೇಕು. ಹದಿನೆಂಟರಾಗ ಬಂದ್ರೆ ಬರ್ತಾ ಅಂತ ಹೇಳ್ಬೇಕು, ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಅದು ಹೆಂಗ ಪುರಾಣ? ಈ ಕಡೆ ಲಕ್ಷ ಕೊಟ್ಟು ಕೇಳಿ ಪುರಾಣ ಹೆಂಗಪ್ಪ ಅಂತ ಕೇಳಿದ್ರೆ, ಪೈಲ ಪ್ರಥಮ ಶಿವ ರಚಿಸ್ ಯಾವುದು?
ಯಾವದು?
ಶಿವಪುರಾಣ ರಚಿಸಿಟ್ಟಾನ. ಅದರ ನಂತರ ವಿಷ್ಣು ದೇವರ ವಿಷ್ಣು ಪುರಾಣ ರಚಿಸಿಟ್ಟಾನ. ಅಧಿಕಾರಿ ಯಾರು? ಮತ್ತೆ ಬಂದನ ಹೊಟ್ಟೆಲೆ ಹುಟ್ಟಿ ಪರಸಾರ ಋಷಿಯ ಮಗನಾಗಿ ನಿಮಿಷ ಆರಣದ ಒಳಗ ಇಪ್ಪತ್ತು ಒಂದು ಲಕ್ಷ ತೊಕ್ಕೊಂಡು ಶ್ಲೋಕ ವೇದವ್ಯಾಸ ಹದಿನೆಂಟು ಪುರಾಣ ಬರೆದಾನ.
ಹೊಡೆ.
ಅವು ಹ್ಯಾಂಗಪ್ಪ ಅಂತ ಕೇಳಿದ್ರೆ ಪುರಾಣ ಅದಕ್ಕೆ ಲಕ್ಷಣಗಳಲ್ಲ. ಎಂಟನೇ ಭಾಗ ಪುರಾಣ ಇರ್ಬೇಕು, ಒಂದನೇ ಭಾಗ ಎರಡನೇ ಭಾಗ ಇದು ಚಾಲಕ್ ನಾಹಿ. ವ್ಯಾಸ ಸಿಕ್ಕ ಇರ್ಬೇಕು. ಮತ್ತ ಭೂತಾಸಿದ್ರ ತಾಯಿ ತಂದೆ ಯಾರಂತ ಕೇಳೋಣ. ಇದು ಯಾತಾಸಿದ್ರು ಏ ಭೂತಾಸಿದ್ರೆ ತಾಯಿ ಅತ್ತ, ಇದು ತಂದೆ ಅತ್ತ, ಹಿಂಗೆ ಏನೋ ಹೇಳಿದ್ರು ಅವರು. ಹಾ, ಯಾತಾಸಿದ್ರ ಅಪ್ಪನೇ ಭೂತಾಸಿದ್ರ ಅಂತ ಹೇಳಿದ್ರು. ಇದು ಯಾತಾಸಿದ್ರಿಂದ ಬಂದ್ರ ಏನಾದ್ರ ಬರ್ತಾ ಹೇಳಿ, ಬರ್ಲಿಲ್ಲ ಅಂದ್ರೆ ದೈದ ಮುಂದೆ ಕಮಿಟಿ ಕೈಯಾಗ ನಾ ಬುಕ್ಕ ಕೊಟ್ಟು ಹೊತ್ತ ಯಾತಾಳ ಸಿದ್ದನ ಅವ್ವ ಅಪ್ಪ ಯಾರು ಮತ್ತ ಅವ್ರ ಅಣ್ಣತಮ್ಮರು ಎಷ್ಟು ಮಂದಿ ಅನ್ನತಕ್ಕಂಥದ್ದು ಸ್ಕಂದ ಮಹಾಪುರಾಣ ಎಂಟನೇ ಮಹಾಪುರಾಣದಾಗ ನಿಮ್ಗೆ ಲೆಕ್ಕಿ ಕೊಟ್ಟು ಹೋಗ್ತೀವಿ ಊರಾಕ ಅಂತ ಹೇಳ್ತಾರೆ. ಇನ್ನು ಮುಂದೆ ಮಾತಾಡ್ತಾರೆ.